Hello friends, welcome to my channel. ಎಲ್ಲರೂ ಹೇಗಿದ್ದೀರಿ? ನಾನಿವತ್ತು ನಮ್ಮ ಅಮ್ಮನ ಮನೇಲಿ ಯಾವ್ಯಾವ ಸಾಕು ಪ್ರಾಣಿಗಳಿದೆ, ಅಮ್ಮ ಯಾವುದನ್ನು ಹೆಚ್ಚಾಗಿ ಇಂಪಾರ್ಟೆಂಟ್ ಕೊಡ್ತಾರೆ, ಇದರಿಂದ ಆಗುವ ಪ್ರಯೋಜನಗಳೇನು, ಮತ್ತು ಈ ಸಾಕು ಪ್ರಾಣಿಗಳನ್ನ ಯಾವ ರೀತಿ ಮೇಂಟೈನ್ ಮಾಡಬೇಕು, ಹಾಗೆ ನನ್ನ ಫೇವ್ರೆಟ್ ಸಾಕು ಪ್ರಾಣಿ ಯಾವುದು ಅಂತ ಹೇಳ್ಬಿಟ್ಟು ಒಂದು ಸಣ್ಣ ವಿಡಿಯೋದ ಮೂಲಕ ನಾನು ನಿಮಗಿಲ್ಲಿ ತೋರಿಸ್ತೀನಿ, ಬನ್ನಿ. ನಾನು ಮೊದಲಿಗೆ ಪಿಗ್ಗು ಗೂಡು ಪಿಗ್ಗನ್ನು ಪರಿಚಯ ಮಾಡ್ತೀನಿ. ಇದು ಸ್ವಲ್ಪ ಮನೆಯಿಂದ ದೂರ ಇರೋದ್ರಿಂದ ಬೆಳಗ್ಗೆ ಇದಕ್ಕೆ ಫಸ್ಟ್ ಫುಡ್ ಹಾಕೋದು ನಮ್ಮಪ್ಪ. ಹಾಗೆ ಇಲ್ಲಿ ಅಪ್ಪ ಏನೆಲ್ಲ ಇದಕ್ಕೆ ಬೇಯಿಸಿ ಹಾಕ್ತಾರೆ ಅಂತ ಹೇಳಿದ್ರೆ ನುಚ್ಚು, ಅಕ್ಕಿ, ತೌಡು ಮತ್ತು ವೇಸ್ಟ್ ಸೊಪ್ಪುಗಳು, ಮತ್ತು ಏನಾದರೂ ನಾವು ವೇಸ್ಟ್ ಮಾಡಿದ ಅನ್ನ ಏನಾದರೂ ಉಳಿದಿದ್ರೆ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ತಳಿ ಈ ರೀತಿ ತಳಿ ಮಾಡಿ ಕೊಡ್ತಾರೆ. ದಿನದಲ್ಲಿ 2 ಹೊತ್ತು, ಒಂದು ಬೆಳಗ್ಗೆ ಮತ್ತೊಂದು ಸಾಯಂಕಾಲ ಕೊಟ್ಟರೆ ಸಾಕು, ಮತ್ತೇನು ಇದರ ಪ್ರಾಬ್ಲಮ್ ಇಲ್ಲ ಹೊರಗಡೆ. ಮತ್ತು ಗೂಡು ಕೂಡ ಚಿಕ್ಕೋದು, ಹಾಗೆ ಸದ್ಯಕ್ಕೆ ಒಂದು ಪಿಗ್ನ ಸಾಕ್ತಾ ಇದ್ದಾರೆ. ಗೂಡು ಇನ್ನು ಕ್ಲೀನ್ ಮಾಡಬೇಕು ಅಪ್ಪ, ಮತ್ತು ಕ್ಲೀನ್ ಮಾಡ್ತಾರೆ. ಮತ್ತು ಇದು ಚಿಕ್ಕ ಮರಿ, ವರ್ಷ ಕೂಡ ಆಗಲಿಲ್ಲ, ವರ್ಷ ಆದಮೇಲೆ ಮತ್ತೆ ಇದನ್ನು ಏನು ಮಾಡ್ತಾರೆ, ಸೇಲ್ ಮಾಡ್ತಾರೆ. ಸೆಪ್ಟೆಂಬರ್ ಟೈಮಲ್ಲಿ ಕೈಲ್ ಮೂರ್ತ, ಕೈಲ್ ಪೋದು ಅಂತ ನಮ್ಮ ಕೊಡಗಿನ ಸೈಡಲ್ಲಿ ಹಬ್ಬ ಇದೆ. ಅದಕ್ಕೆ ಈ ಪಿಗ್ಗು ಫುಲ್ ಫೇಮಸ್ಸು. ನಾವಾಗಿ ಸಾಯಿಸ್ಲಿಕ್ಕೆ ಹೋಗಲ್ಲ, ಯಾರು ಕೇಳಿದಾಗ ಈ ರೀತಿ ಸೇಲ್ ಮಾಡ್ತೀವಿ. ನೆಕ್ಸ್ಟ್ ಬಂದುಬಿಟ್ಟು ಕೋಳಿಗೂಡು, ತುಂಬ ದೊಡ್ಡದಿದೆ. ಕೋಳಿಗೂಡು ಅಂದರೆ ಹೇಳಿದ್ರೆ ನಮ್ಮ ಹಿಂದೆ ಅಂದರೆ ಹಳೆ ರೂಮ್ ಇದು, ಆ ರೂಮನ್ನೇ ಕೋಳಿಗೂಡಾಗಿ ಮಾಡ್ಕೊಂಡಿದ್ದಾರೆ. ಒಂದು 7-8 ಕೋಳಿಗಳನ್ನ ಸಾಕ್ತಾ ಇದ್ದಾರೆ ನಮ್ಮಮ್ಮ. ಇದಕ್ಕೆ ಫುಡ್ಡು ಏನು ಅಂತ ಹೇಳಿದ್ರೆ ಅನ್ನ ಜೊತೆಗೆ ತೌಡು ಮಿಕ್ಸ್ ಮಾಡಿ ಕೊಡ್ತಾರೆ. ಆಮೇಲೆ ಸೊಪ್ಪು, ಹರವೆ ಸೊಪ್ಪು, ಆಮೇಲೆ ಹುಲ್ಲು ಈ ರೀತಿ ಕೊಡ್ತಾರೆ. ಹೊರಗಡೆ ಬಿಡಲ್ಲ, ಬಿಟ್ಟರೆ ನಾಯಿ ಮುಂಗುಸು ಈ ರೀತಿ ಹಿಡ್ಕೊಬಿಡುತ್ತೆ. ಮತ್ತು ನಾವು ಕೋಳಿನ ಸೇಲ್ ಮಾಡಲ್ಲ, ಯಾರು ಕೇಳಿದಾಗ ಕೊಡ್ತೀವಿ ಅಷ್ಟೇ, ನಾವು ಕೂಡ ಕೊಲ್ಲಿಕ್ಕೆ ಹೋಗಲ್ಲ. ಇದು ಕೋಳಿ ಮೊಟ್ಟೆ ಹಾಕೋ ಜಾಗ, ಬಟ್ ಮೊಟ್ಟೆ ಹಾಕೋಕ್ಕೆ ಟೈಮ್ ಆಗಲಿಲ್ಲ. ಇದಿಷ್ಟು ನಮ್ಮ ಅಮ್ಮನ ಮನೇಲಿರುವ ಕೋಳಿಗಳು, ತುಂಬ ಚೆನ್ನಾಗಿ ನೋಡ್ಕೊತಾರೆ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನೋಡಿ ಕಿತ್ಲನ್ನು ತೋರಿಸ್ತಿದ್ದೀನಿ. ಯಾಕೆಂದರೆ ಸ್ವಲ್ಪ ದೂರದ ಜಾಗಕ್ಕೆ ಹೋಗ್ತಾ ಇದ್ದೀವಿ ಹಸುನ ಕಡ್ಕೊಂಡು ಗದ್ದೆ ಜಾಗಕ್ಕೆ. ಹಸು ಒಂದು ಸ್ವಲ್ಪ ಗಬ್ಬ, ಕರು ಹಾಕಲಿಕ್ಕೆ ಒಂದು 3-4 ದಿವಸ ಇದೆ. ಹಾಗೆ ವೆಯ್ಟ್ ಮಾಡ್ತಿದ್ದಾರೆ, ಹಾಗೆ ನಿಧಾನಕ್ಕೆ ಹೊಡ್ಕೊಂಡು ಹೋಗ್ತಿದ್ದಾರೆ. ಇದು ನಮ್ಮ ಅಮ್ಮನ ಫೇವ್ರೆಟ್ ಹಸು. ನೋಡಿ ಗದ್ದೆ ಜಾಗ ಇದು. ಈ ಬಿಸಿಲು ಟೈಮಲ್ಲಿ ಈ ಹಸುನ ಕಟ್ಟಬೇಕು ಅಂತ ಹೇಳಿದ್ರೆ ಒಂದು 10-11 ಗಂಟೆ ಆಗ್ಬಿಡುತ್ತೆ. ಆವಾಗ ಬಿಸಿಲು ಉರಿ ಸ್ವಲ್ಪ ನಡ್ಕೊಂಡು ಹೋಗಬೇಕು, ಯಾಕೆಂದರೆ ಹುಲ್ಲಿರೋ ಜಾಗ ನೋಡಿ ಕಟ್ಟಬೇಕು. ಆಮೇಲೆ ಗೊಸರು ಗದ್ದೆ ಕೆಸರು ಜಾಗ ಅದೆಲ್ಲ ನೋಡಿ ಕಟ್ಟಬೇಕು. ಇದು ಅಲ್ಲೇ ಗದ್ದೆ ಪಕ್ಕ ಕೆರೆ ಇರೋದು. ಕೆರೆ ಕೆರೆ ಥರನೇ ಇಲ್ಲ, ಹೂಳು ತುಂಬ್ಕೊಬಿಟ್ಟಿದೆ. ಮೀನುಗಳು ಮಾತ್ರ ತುಂಬಾ ಇದೆ, ಮರಿಗಳು ಕೂಡ ಇದೆ. ಅದು ಯಾವುದು 2 ಟೈಪ್ ಥರ ಮೀನಿದೆ, ಯಾವಾಗ ಹಿಡಿತಾರೋ ಗೊತ್ತಿಲ್ಲ, ವೇಟ್ ಮಾಡ್ತಾ ಇದ್ದೀನಿ ನಾನು. ನಮ್ಮಮ್ಮ ನೋಡಿ ಅಲ್ಲಿ ದನನ ಕಟ್ತಾ ಇದ್ದಾರೆ. ಹಾಗೆ ಸ್ವಲ್ಪ ಜನ ಗದ್ದೆ ಮಾಡ್ತಾ ಇದ್ದಾರೆ, ಇನ್ನೂ ಸ್ವಲ್ಪ ಜನ ಗದ್ದೆನ ಹಾಗೆ ಏನು ಹಡ್ಲು ಹಾಗೆ ಖಾಲಿ ಬಿಟ್ಬಿಟ್ಟಿದ್ದಾರೆ. ಇವಾಗೆಲ್ಲ ಕಮ್ಮಿ ಆಗಿಬಿಟ್ಟಿದೆ ಗದ್ದೆ ಮಾಡೋದೆಲ್ಲ. ಇದು ಪಕ್ಕ ಆ ಕಡೆ ಯಾರು ಬೇರೆಯವ್ರದ್ದು ಕೆರೆ.
ಹಾಗೆ ನಮ್ಮಮ್ಮ ಡೈಲಿ ಈ ರೀತಿ ಬೆಳಗ್ಗೆ ತುಂಬ ದೂರ ಹೋಗಿ ದನ ಕಟ್ಟಿ ಬರ್ತಾರೆ, ಬರೋಷ್ಟೇ ಸುಸ್ತಾಗ್ಬಿಡುತ್ತೆ. ಹಾಗೆ ಅಲ್ಲಿ ಪಕ್ಕದಲ್ಲಿ ನಮ್ಮ ಗದ್ದೆ ಪಕ್ಕದಲ್ಲಿ ಕೊಟ್ಟು ಮುಡ್ಚ ಬುಲ್ಬುಲ್ ಬರ್ಡ್ ಅದೊಂದು ಮರಿ ಹಾಕಿತ್ತು. ಒಂದು ಮರಿಯಾಗಿದ್ದು ಒಂದು ಮೊಟ್ಟೆ ಇದೆ. ಪಾಪ ತುಂಬ ಬಿಸಿಲಲ್ಲಿ ನೆರಳುತ್ತಾ ಇತ್ತು, ಅದನ್ನು ನಮ್ಮ ಮಮ್ಮಿ ಸೇವ್ ಮಾಡ್ತಾ ಇದ್ದಾರೆ. ನೆರಳು ಕೂಡ ಮಾಡಿ ಕೊಡ್ತಾ ಇದ್ದಾರೆ ಗೂಡಿಗೆ. ಅದು ಅಮ್ಮ ಎಲ್ಲ ಹೋಗ್ಬಿಟ್ಟಿದೆ ನೋಡಿ. ಇದು ಕೋಳಿಗೆ ಹುಲ್ಲು. ಹಾಗೆ ಹೋಗ್ತಾ ಬರುವಾಗ ಕೋಳಿಗೆ ಹುಲ್ಲು, ಆಮೇಲೆ ಹಂದಿಗೂ ಕೂಡ ಹಾಕ್ತಾರೆ ಹುಲ್ಲನ್ನ. ಈ ರೀತಿ ಜೋಡಿಸ್ಕೊಂಡು ಬರ್ತಾರೆ. ಹಾಗೆ ನಮ್ಮಮ್ಮ ಡೈಲಿ ಈ ರೀತಿ ಬಿಸಿಲಲ್ಲಿ ಹೋಗಿ ಬರೋ ಫುಲ್ಲು ಟಯರ್ಡ್ ಆಗಿಬಿಟ್ಟಿರುತ್ತೆ. ನನಗೆ ಸುಸ್ತಾಗೋಯ್ತು. ಹಾಗೆ ಸ್ವಲ್ಪ ಕೂಲಾಗಿ ಗ್ರೇಪ್ಸ್ ಇತ್ತು, ಗ್ರೇಪ್ಸ್ ಜ್ಯೂಸ್ ಮಾಡುವ ಅಂತ ಹೇಳ್ಬಿಟ್ಟು ಜ್ಯೂಸ್ ಮಾಡ್ತಿದ್ದೀನಿ. ನನಗೆ ಇಷ್ಟು ಸುಸ್ತಾಯಿತು, ಇನ್ನು ನಮ್ಮ ಅಪ್ಪ ಅಮ್ಮಂಗೆ ಎಷ್ಟು ಈ ಬಿಸಿಲಲ್ಲಿ ಕೆಲಸ ಮಾಡೋಕ್ಕೆ ಸುಸ್ತಾಗುತ್ತಲ್ಲ. ಹಾಗೆ ಕೂಲಾಗಿ ನಾನು ಜ್ಯೂಸ್ ಕುಡಿದು ನಮ್ಮ ಅಮ್ಮಂಗೂ ಕೂಡ ಜ್ಯೂಸ್ ಮಾಡಿ ಕೊಟ್ಟೆ. ಇಷ್ಟು ಬಿಸಿಲು ಉರಿದೆ ಅಂತ ಹೇಳಿದ್ರೆ ಯಪ್ಪ ತಡ್ಕೊಳ್ಳಿಕ್ಕೆ ಆಗಲ್ಲ, ಸುಸ್ತಾಗ್ಬಿಟ್ಟಿರುತ್ತೆ. ಹಾಗೆ ನಾವಿಲ್ಲಿ ಅಕ್ವೇರಿಯಂ ಫಿಶ್ ಒಂದಿದೆ, ಯಾವುದು ಫೈಟರ್ ಫಿಶ್ಶು, ಅದಕ್ಕೂ ಕೂಡ ಜೊತೆಗೆ ಫುಡ್ ಹಾಕೋಬೇಕು. ಇದು ನಾನೇ ತಂದಿಟ್ಟಿದ್ದು, ಆಯಿತು ಒಂದು 6 ಮಂತ್ ಆಯಿತು ಈ ಫಿಶ್ಶಿಗೆ. ಒಂದೇ ಫಿಶನ್ನು ಈ ಬೌಲಲ್ಲಿ ಬಿಡಬೇಕು ಅಂತ ಹೇಳಿದ್ರು, ಹಾಗೆ ಒಂದೇ ಬಿಟ್ಟಿಟ್ಟಿದ್ದೀನಿ. ಇನ್ನು ಬಂದುಬಿಟ್ಟು ಲವ್ ಬರ್ಡ್ಸ್, ಇದು ಮಮ್ಮಿದು ಫೇವ್ರೆಟ್ ಇನ್ನೊಂದು. ಇದನ್ನು ತಂದು ಸಾಕಲೇಬೇಕು ಅಂತ ಹಠ ಹಿಡಿದು ಹೇಗೋ ತಗೊಬಂದರು. ಇದಕ್ಕೇನಿಲ್ಲ, ಸಾಂಬಾರು ಸೊಪ್ಪು ಮೆಂತ್ಯ ಸೊಪ್ಪು ಹಾಕ್ತೀವಿ. ಹಾಗೆ ನೀರು ಸ್ವಲ್ಪ ನವಣೆನ ಹಾಕಿಡೋಕ್ಕೆ ಹೇಳಿದ್ದಾರೆ. ಮತ್ತೊಂದು ಮಡಿಕೆ ಕೂಡ ಮೊಟ್ಟೆ ಇಡಲಿಕ್ಕೆ ಕೂಡ ರೆಡಿ ಮಾಡಿಟ್ಟಿದ್ದಾರೆ. ಈಗ ನಾನು ವೀಡಿಯೋ ಮಾಡೋದಕ್ಕೆ ಕೂಗ್ತಾ ಇಲ್ಲ ಅಷ್ಟೇ. ಇನ್ನು ಬಂದುಬಿಟ್ಟು ನನ್ನ ಫೇವ್ರೇಟು ಮಿಯಾ ಮರಿಗಳು, ನನ್ನ ಫೇವ್ರೆಟ್ ಮಿಯಾ ಮರಿಗಳು ಇವಿಷ್ಟು. ಏನು ಗಲಾಟೆ ಮಾಡಲ್ಲ, ಆದರೆ ಈ ಬೆಕ್ಕು ಸಣ್ಣ ಮರಿಗೆ ಗಲಾಟೆ ಮಾಡೋದು, ಅದರ ಮೇಲೆ ಹಾರೋದು, ಕಚ್ಚೋದು. ಅದೆಷ್ಟು ಸಣ್ಣ ಮರಿ, ಇದೆಷ್ಟು ದಡಿಯ ಇದೆ ಗೊತ್ತಾ? ತೋರಿಸ್ತೀನಿ ನೋಡಿ. ಸುಮ್ಮನೆ ಜಗಳಕ್ಕೆ ಹೋಗುತ್ತೆ ಈ ಮರಿ. ಇದು ಈ ಮೂರು ಬೆಕ್ಕುಗಳು ಬೇಟೆಯಾಡುವ ಜಾಗ ನೋಡಿ, ಜಾಗನೇ ಸಂಸಿಬಿಟ್ಟಿದ್ದಾರೆ. ಏನು ಬೇಟೆ ಆಡೋದು ಅಂತ ಹೇಳಿದ್ರೆ ಇಲಿ ಎತ್ಕೊಬರುತ್ತೆ, ಇಲ್ಲಾಂದ್ರೆ ಯಾವುದೋ ಹಕ್ಕಿ ಮರಿಗಳನ್ನ ಎತ್ಕೊಬರುತ್ತೆ, ಅಷ್ಟೇ ಮಾಡೋದು, ಇನ್ನೇನಿಲ್ಲ. ಸುಮ್ಮನೆ ಆ ಬ್ಲ್ಯಾಕ್ದೇನು ಆ ಸಣ್ಣ ಮರಿಗೆ ಗಲಾಟೆ ಮಾಡ್ತಾ ಇರುತ್ತೆ. ಆದರೂ ಆಟ ನೋಡೋಕ್ಕೆ ಚೆನ್ನಾಗೇ ಇರುತ್ತೆ. ನನಗಂತೂ ಬೆಕ್ಕು ಮರಿ ಅಂದರೆ ತುಂಬಾ ಇಷ್ಟ. ನೋಡಿ, ತೋಟದಲ್ಲೇ ಇರುತ್ತೆ, ಮನೆ ಒಳಗಡೆ ಇರೋದು ಸ್ವಲ್ಪ ಕಮ್ಮಿನೇ. ಹಗಲೊತ್ತು ಈ ಮರಿ ಕೂಡ ಇವಾಗ ತೋಟದಲ್ಲೇ ಇರೋಕ್ಕೆ ಕಲ್ತ್ಬಿಟ್ಟಿದೆ ಅಮ್ಮನ ಜೊತೆ ಸೇರಿಕೊಂಡು. ಬೆಕ್ಕು ಜೊತೆಗೆ ಟೈಮ್ ಪಾಸ್ ಮಾಡೋದು ಗೊತ್ತೇ ಆಗಲ್ಲ, ಅದ್ರ ಜೊತೆ ಕಾಲ ಕಳೆಯೋದು. ಮತ್ತು ನಾವು ಎಲ್ಲಿಗಾದ್ರೂ ತೋಟಕ್ಕೆ ಹೋದ್ರೂ ಗದ್ದೆಗೆ ಹೋದ್ರೂ ಬಂದುಬಿಡುತ್ತೆ ಅಂತ ಒಳ್ಳೆ ಬೆಕ್ಕುಗಳು. ನನಗಂತೂ ತುಂಬಾ ಇಷ್ಟ ಅಂತಲೇ ಹೇಳ್ತೀನಿ ನಾನು. ಈ ಬೆಕ್ಕಂತೂ ನನ್ನ ಹಿಂದೆನೇ. ಹಾಗೆ ಎಲ್ಲ ಬೇಟೆಯಾಡಿ ಹಗಲೊತ್ತಿಗೆ ಈ ರೀತಿ ಉದ್ದಕ್ಕೆ ಸೋಫಾದಲ್ಲಿ ಮಲ್ಕೊಬಿಟ್ಟಿರುತ್ತೆ ಹೊರಗಡೆ. ಏಳ್ಸಿದ್ರು ಕೂಡ ಎದ್ದೇಳಲ್ಲ, ಪಾಪ ಬೇಟೆಯಾಡಿ ಸುಸ್ತಾಗಿರುತ್ತಲ್ವ. ನೋಡಿ, ಅದ್ರ ಎಷ್ಟು ಕೆಸರಲ್ಲೂ ಮಣ್ಣಲ್ಲೂ ಓಡಾಡಿದ್ರು ಕೈಕಾಲು ಕೂಡ ಎಷ್ಟು ನೀಟಾಗಿ ಮಾಡ್ಕೊಂಡು ಬಂದು ಮಲ್ಕೊಬಿಡುತ್ತೆ.
ಮಿಯು ಮಿಯು ಮಿಯು.
ಪಾಪ ಮಿಯಾ ನಿದ್ದೆಯಿಂದ ಏಳಿಸ್ತಾ ಇದ್ದೀನಿ, ನಿದ್ದೆ ಬಿಟ್ಟು ಬರ್ತಿಲ್ಲ ಕಾಣಿಸ್ತದೆ. ಮತ್ತು ಈ ಮೂರು ಬೆಕ್ಕುಗಳು ಎಲ್ಲಿ ಆಟ ಆಡೋದು ಅಂತ ಹೇಳಿದ್ರೆ, ಮಮ್ಮಿದು ಫೇವ್ರೆಟ್ ಹೂವಿನ ಗಿಡ ಇದೆಯಲ್ಲ, ಅಲ್ಲಿ ಬಿಟ್ಟು ಹಾರಾಡೋದು, ಹೂವಿನ ಗಿಡ ಮೇಲೆ ಹಾರೋದು, ಬೀಳ್ಸೋದು, ಎಗರಾಡೋದು, ಈ ರೀತಿ ಎಲ್ಲ ಮಾಡ್ತಾ ಇರುತ್ತೆ. ಹೊರಗಡೆ ಬಿಡಿಸಿದ್ರೆ ಓಡುತ್ತೆ, ಮತ್ತೇನು ಪ್ರಾಬ್ಲಮ್ ಇಲ್ಲ. ಹಾಗೆ ಇಲ್ಲಿ ನಮ್ಮಲ್ಲಿ ಸುಮಾರು ಬೆಕ್ಕುಗಳಿತ್ತು, ಪಾಪ ಒಂದೊಂದಾಗಿ ಸತ್ತು ಹೋದವು. ಮತ್ತು ಬೇರೆ ಬೆಕ್ಕುಗಳು ಬಂದು ಕಚ್ಚೋದು ಈ ಥರ ಎಲ್ಲ ಇರುತ್ತೆ. ಆಮೇಲೆ ಇನ್ನೊಂದು ಪ್ರಾಣಿ ಇದೆ, ಇದು ನಾವು ಸಾಕಿದ ಪ್ರಾಣಿ ಅಲ್ಲ. ಇವಾಗ ನಮ್ಮ ಕಾಫಿ ತೋಟದಲ್ಲೆಲ್ಲ ನವಿಲುಗಳು ಓಡಾಡ್ತಿರ್ ಕಾಣ್ಬೋದು. ನಮ್ಮ ಮನೆ ಹಂಚ್ ಮೇಲೆ ಕೂಡ, ಟೆರೆಸ್ ಮೇಲೆ ಕೂಡ ಇವಾಗ ನವಿಲುಗಳು ಬಂದು ಕೂತ್ಕೊಬಿಡುತ್ತೆ. ಬಟ್ ಅಪರೂಪಕ್ಕೆ ನವಿಲು ಕಾಣೋದಲ್ಲ, ನಮಗೆ ಎಷ್ಟು ಖುಷಿ ಆಗುತ್ತೆ ಅಂತ ಹೇಳಿದ್ರೆ. ಹಾಗೆ ತೋಟದಲ್ಲಿ, ಕಾಫಿ ತೋಟದಲ್ಲಿ ಹೋಗ್ತಿರ್ಬೇಕಾದ್ರೆ ಒಂದು ನವಿಲು ಕೂಡ ಕಾಣಕ್ಕೆ ಸಿಕ್ತು ನನಗೆ. ನಿಮಗೆ ಎಲ್ಲ ಥರದ ಸಾಕು ಪ್ರಾಣಿಗಳನ್ನ ತೋರಿಸಿದೆ, ಆದರೆ ಒಂದೇ ಒಂದು ಪ್ರಾಣಿಗಳನ್ನ ನನಗೆ ತೋರಿಸ್ಲಿಕ್ಕಾಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ನಮ್ಮಲ್ಲಿ ಯಾಕೋ ಬದುಕೋದಿಲ್ಲ, ಬೇಗ ಸತ್ತು ಹೋಗೋದು. ಯಾವುದದು? ಮನೆ ಕಾಯೋ ನಾಯಿ. ಅದೊಂದು ಪ್ರಾಣಿ ನಮ್ಮಲ್ಲಿ ಉಳಿಯಲ್ಲ. ಹಾಗಾಗಿ ಎಲ್ಲ ಪ್ರಾಣಿಗಳನ್ನ ಪ್ರೀತಿಯಿಂದ ಸಾಕ್ತೀವಿ. ಹಳ್ಳಿ ಮನೆಗಳಲ್ಲಿ ಈ ರೀತಿ ಸಾಕು ಪ್ರಾಣಿಗಳನ್ನ ಸಾಕೋದ್ರಿಂದ ನಮ್ಮ ಮನಸ್ಸು ಕೂಡ ಹಗುರಾಗುತ್ತೆ ಮತ್ತು ಬೇಸರವನ್ನು ಕೂಡ ಕಳೀಬೋದು ಅಂತ ನಾನು ಹೇಳ್ತೀನಿ. ನಿಮ್ಮನೇಲಿ ಕೂಡ ಈ ರೀತಿ ಸಾಕು ಪ್ರಾಣಿಗಳಿದೆಯಾ? ನಿಮಗೂ ಕೂಡ ಯಾವ ಪ್ರಾಣಿ ಫೇವ್ರೇಟು? ಸಾಕು ಪ್ರಾಣಿಗಳನ್ನ ಸಾಕೋದಾದರೆ ಚೆನ್ನಾಗಿ ಸಾಕಬೇಕು, ಯಾವುದೇ ರೀತಿಯಲ್ಲಿ ಹಿಂಸೆನ ಕೊಡಬಾರ್ದು. ನಮ್ಮ ಮನೇಲಿ ಕೂಡ ಯಾವ ಸಾಕು ಪ್ರಾಣಿಗಳಿಗೆ ಹಿಂಸೆ ಅಂತ ಹೇಳೋದೇ ಇಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊತಾರೆ. ಮೊದಲಿಗೆ ಸಾಕು ಪ್ರಾಣಿಗಳಿಗೆ ಫಸ್ಟು ಊಟ ಕೊಟ್ಬಿಟ್ಟು ಆಮೇಲೆ ಅಮ್ಮನವರ ಹೊಟ್ಟೆ ತುಂಬಿಸ್ಕೊತಾರೆ. ಯಾಕೆ ಅಂತ ಹೇಳಿದ್ರೆ ಅವಕ್ಕೆ ಫಸ್ಟ್ ಕೊಟ್ಟಾಗ ಅವು ಮತ್ತೆ ತಿಂದ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡು ಸುಮ್ಮನೆ ಆಗ್ಬಿಡುತ್ತೆ. ಕೊಟ್ಟಿಲ್ಲ ಅಂದರೆ ಕಿರ್ಚ್ಕೊಂಡು ಅರ್ಚ್ಕೊಂಡು ಏನಾದರೂ ಕೀಟ್ಲೆ ಮಾಡ್ತಾ ಇರುತ್ತೆ. ನಮ್ಮ ಮಿನ್ನುಗಳಿಗೆ ಊಟ ಏನು ಕೊಡ್ತೀವಿ ಅಂತ ಹೇಳಿದ್ರೆ ಸಿಂಪಲು, ಒಂದು ಅನ್ನಕ್ಕೆ ಹಾಲು ಅಥವಾ ಮೊಸರು ಈ ರೀತಿ ಕಲಿಸ್ಕೊಟ್ರೆ, ಆಮೇಲೆ ನಾವು ತಿನ್ನೋ ಬಿಸ್ಕೆಟ್ ಏನಾದರೂ ಸ್ವಲ್ಪ ಕಲಿಸ್ಕೊಟ್ರೆ ಆಯಿತು, ಅವುಗಳ ಊಟ ಮುಗೀತು. ಇನ್ನೇನಿದು ಹೊರಗಡೆ ಹೋಗಿ ಬೇಟೆ ಆಡ್ಕೊಂಡು ಬಂದುಬಿಡುತ್ತೆ. ಪ್ರಾಣಿಗಳಲ್ಲಿ ಹೆಚ್ಚಾಗಿ ಮಮ್ಮಿ ಪ್ರೀತಿಸೋದು ಅಂತ ಹೇಳಿದ್ರೆ ಹಸು. ಹಸು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ನೋಡ್ಕೊತಾರೆ. ಎಲ್ಲಾದರೂ ಫಂಕ್ಷನ್ಗೆ ಹೋಗಬೇಕು ಅಂತ ಹೇಳಿದ್ರೆ ಮಮ್ಮಿನ ಮನಸ್ಸು ಗುರಿ ಎಲ್ಲ ಇಲ್ಲಿ ಗದ್ದೆಯಲ್ಲಿರುವ ಹಸುವಿನ ಮೇಲೆ ಇರುತ್ತೆ. ಅದು ಏನು ಮಾಡ್ತಿರುತ್ತೆ, ತಿಂದಿರುತ್ತಾ, ಮೇಯ್ತಿದೆಯಾ, ಹಗ್ಗ ಎಲ್ಲ ಸುತ್ತಾಕೊಂಡಿದ್ಯಾ ಅಂತ ಹೇಳ್ಬಿಟ್ಟು ತುಂಬಾ ಜೀವನ ಇಟ್ಕೊಂಡಿದ್ದಾರೆ ಅಂತಲೇ ಹೇಳ್ತೀನಿ. ಇದಿಷ್ಟು ನಮ್ಮ ಮನೇಲಿರುವ ಸಾಕು ಪ್ರಾಣಿಗಳು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ್ಯಾವ ಸಾಕು ಪ್ರಾಣಿಗಳಿದೆ ನಮ್ಮ ಮನೇಲಿ, ನಾವು ಯಾವ ರೀತಿ ಪ್ರಾಣಿಗಳನ್ನ ಸಾಕ್ತೀವಿ, ಎಷ್ಟು ಪ್ರೀತಿ ತೋರಿಸ್ತೀವಿ ಅಂತ ಹೇಳ್ಬಿಟ್ಟು. ನಿಮ್ಮ ಮನೇಲೂ ಕೂಡ ಈ ರೀತಿ ಸಾಕು ಪ್ರಾಣಿಗಳಿದೆಯಾ? ನೀವೆಷ್ಟು ಪ್ರೀತಿ ತೋರಿಸ್ತೀರಾ ಪ್ರಾಣಿಗಳ ಮೇಲೆ? ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮನ್ನ ಮೀಟ್ ಮಾಡ್ತೀನಿ. Okay friends, bye.